Prasthutha News ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಬಶೀರ್ ನಡ್ಕ.
ಆಕಾಶ ಯಾರನ್ನೂ ಬೇರ್ಪಡಿಸೋದಿಲ್ಲ, ಭೂಮಿ ಯಾರನ್ನೂ ಹೊರತಳ್ಳುವುದಿಲ್ಲ, ಮನುಷ್ಯ ಮಾತ್ರ ಗಡಿಗಳನ್ನು ಹಾಕ್ತಾನೆ.
ಆಕಾಶ ಯಾರನ್ನೂ ಬೇರ್ಪಡಿಸುವುದಿಲ್ಲ, ಭೂಮಿ ಯಾರನ್ನು ಕೂಡ ಹೊರತಳ್ಳುವುದಿಲ್ಲ, ಆದರೆ ಮನುಷ್ಯರು ಮಾತ್ರ ಗಡಿಗಳನ್ನ ಸೃಷ್ಟಿಸ್ತಾರೆ. ಬೂಕರ್ ಪ್ರಶಸ್ತಿ ವಿಜೇತೆ ಭಾನು ಮುಷ್ತಾಕ್ ಅವರು ಮೈಸೂರು ದಸರಾ ಉದ್ಘಾಟನಾ ಭಾಷಣದಲ್ಲಿ ಆಡಿದ ವಿಷಾದದ ಮಾತುಗಳಿದು. ದಸರಾ ಉದ್ಘಾಟನೆಯ ಸಂಭ್ರಮದ ವೇದಿಕೆಯಲ್ಲಿ ಇಂತಹದೊಂದು ವಿಷಾದದ ಮಾತುಗಳನ್ನು ಆಡಬೇಕಾದ ಸ್ಥಿತಿ ಅವರಿಗೆ ಬಂದಿತ್ತು ಬಂದಿದೆ ಅನ್ನೋದಕ್ಕೆ ಅಂತಹದೊಂದು ಸನ್ನಿವೇಶವನ್ನ ಕೆಲವರು ಕೋಮುವಾದಿಗಳು ಸೃಷ್ಟಿ ಮಾಡಿಕೊಟ್ರು. ಈ ವಿಷಾದದ ಮಾತುಗಳ ಜೊತೆ ಅವರು ಪ್ರೀತಿ, ಸೌಹಾರ್ದತೆ, ಸಾಮರಸ್ಯದ ಸಂದೇಶಗಳನ್ನ ಕೂಡ ಸಾರಿದ್ರು. ಸರ್ವಜನಾಂಗದ ಶಾಂತಿಯ ತೋಟದಲ್ಲಿ ಪ್ರತಿ ಹೂವು ತನ್ನ ಬಣ್ಣದಲ್ಲೇ ಅರಳಿ ಅದರದೇ ಆದ ಸುವಾಸನೆಯನ್ನ ಬೀರ್ಲಿ, ಪ್ರತಿ ಹಕ್ಕಿ ತನ್ನ ರಾಗದಲ್ಲೇ ಹಾಡಲಿ, ಅವೆಲ್ಲವೂ ಒಟ್ಟಾದಾಗ ಸೌಹಾರ್ದತೆಯ ಹಾಡಾಗ್ಲಿ ಎಂದು ಆಶಿಸಿದ್ರು.
ಇದು ಸರ್ವ ಜನಾಂಗದ ಶಾಂತಿಯ ತೋಟ. ಈ ತೋಟದಲ್ಲಿ ಪ್ರತಿ ಹೂವು ತನ್ನ ಬಣ್ಣದಲ್ಲೇ ಅರಳಲಿ, ತನ್ನ ಸುಗಂಧವನ್ನೇ ಬೀರಲಿ, ಪ್ರತಿ ಹಕ್ಕಿ ತನ್ನ ರಾಗದಲ್ಲೇ ಹಾಡಲಿ. ಆದರೆ ಒಟ್ಟಿಗೆ ಸೇರಿದಾಗ ಅದು ಒಂದು ಸಂವಾ ಸೌಹಾರ್ದದ ಸಿಂಫನಿ ಆಗಲಿ, ಮೇಳ ಆಗಲಿ, ಐಕ್ಯತೆ ಆಗಲಿ.
ಭಾನು ಮುಷ್ತಾಕ್ ಅವರ ದಸರಾ ಉದ್ಘಾಟನಾ ಭಾಷಣ ಅರ್ಥಪೂರ್ಣ ಆಗಿತ್ತು, ಅಮೋಘವೂ ಆಗಿತ್ತು. ಜೊತೆಗೆ ಅವರ ದಸರಾ ಉದ್ಘಾಟನಾ ಭಾಷಣ ಹಲವರಿಗೆ ಕಪಾಳ ಮೋಕ್ಷವನ್ನು ಮಾಡಿದೆ. ಅವರ ಮಾತುಗಳು ಸಂಘ ಪರಿವಾರ ಮತ್ತು BJP ಯ ಅವಿವೇಕಿಗಳಿಗೆ ಕಪಾಳ ಮೋಕ್ಷ ಮಾಡಿದೆ. ಪ್ರತಾಪ್ ಸಿಂಹ, ಯತ್ನಾಳ್ರಂತಹ ಅಯೋಗ್ಯರಿಗೂ ಕಪಾಳ ಮೋಕ್ಷವನ್ನ ಮಾಡಿದೆ. ಪಬ್ಲಿಕ್ ಟಿವಿ ರಂಗನಾಥ್, ಸುವರ್ಣ ನ್ಯೂಸ್ನ ಅಜಿತ್ನಂತಹ ಮನೆಹಾಳ ಮುಟ್ಟಾಳರಿಗೂ ಸರಿಯಾದ ಉತ್ತರವನ್ನೇ ಕೊಟ್ಟಿದ್ದಾರೆ. ಅವರೆಲ್ಲರ ದ್ವೇಷದ ಮಾತುಗಳಿಗೆ ಬೂಕರ್ ಬಾನು ಪ್ರೀತಿಯ ಉತ್ತರವನ್ನೇ ಕೊಟ್ಟಿದ್ದಾರೆ. ದಸರಾ ಉದ್ಘಾಟಕಿಯಾಗಿ ತನ್ನ ಆಯ್ಕೆಯನ್ನ ವಿರೋಧಿಸಿ ರಂಪಾಟ ಮಾಡಿದವರಿಗೆ ಅವರು ದಸರಾ ಉದ್ಘಾಟನಾ ವೇದಿಕೆಯಲ್ಲೇ ಸರಿಯಾದ ಉತ್ತರವನ್ನೇ ಕೊಟ್ಟರು. ದ್ವೇಷದ ಮಾತುಗಳಿಗೆ ಪ್ರೀತಿಯಿಂದಲೇ ಉತ್ತರ ಕೊಟ್ಟರು. ಅವರ ಇಂದಿನ ಒಂದೊಂದು ಮಾತುಗಳು ನಮ್ಮ ನಾಡು, ನುಡಿ, ಸಂಸ್ಕೃತಿ, ಸೌಹಾರ್ದತೆ, ಸಾಮರಸ್ಯದ ಶಿಖರವನ್ನ ತಲುಪಿದ್ದವು. ದಸರಾ ಸಂಭ್ರಮವನ್ನ ಧರ್ಮ, ದೇವರು, ನಂಬಿಕೆ, ವಿಶ್ವಾಸಗಳಿಗಷ್ಟೇ ಸೀಮಿತಗೊಳಿಸಿದ್ದ ಅಸಹಿಷ್ಣುಗಳಿಗೆ ಅವರು ಸರಿಯಾದ ಪಾಠ ಮಾಡಿದ್ರು. ದಸರಾ ಕೇವಲ ಹಬ್ಬವಲ್ಲ, ಅದು ನಾಡಿನ ಮಿಡಿತ, ಸಂಸ್ಕೃತಿಯ ಉತ್ಸವ ಎಂದು ಬಣ್ಣಿಸಿದ್ರು. ದಸರಾ ಎಲ್ಲರನ್ನೂ ಒಳಗೊಳ್ಳುವ ಘಳಿಗೆ ಮತ್ತು ಸಮನ್ವಯ ಮೇಳ ಅಂತ ಪ್ರತಿಪಾದಿಸಿದ್ರು. ದಸರಾ ವಿವಿಧತೆಯಲ್ಲಿ ಏಕತೆ ಇರುವ ಸುಗಂಧ ಎಂದು ಬಣ್ಣಿಸಿದರು.
ಮೈಸೂರು ದಸರಾ ಘೋಷಣೆಯು ನಮ್ಮೆಲ್ಲರ ಕಿವಿಯಲ್ಲಿ ಪ್ರತಿಧ್ವನಿಸಲಿ. ಇದು ಶಾಂತಿಯ ಹಬ್ಬ, ಇದು ಸೌಹಾರ್ದದ ಮೇಳ, ಇದು ಸರ್ವ ಜನಾಂಗದ ಶಾಂತಿಯ ತೋಟ.
ಈ ದಸರಾ ಹಬ್ಬ ಕೇವಲ ಮೈಸೂರು ನಗರಕ್ಕೆ ಸೀಮಿತವಾಗದೆ ಇಡೀ ಜಗತ್ತಿನಾದ್ಯಂತ ಮಾನವ ಕುಲಕ್ಕೆ ಶಾಂತಿ, ಸಹಾನುಭೂತಿ, ಪ್ರೀತಿ ಮತ್ತು ನ್ಯಾಯದ ದೀಪ ಬೆಳಗಿಸಲಿ.
ಅವರು ತನ್ನ ಪ್ರತಿ ಮಾತಿನಲ್ಲಿ ಸಾಮರಸ್ಯವನ್ನ, ಸೌಹಾರ್ದತೆಯನ್ನ, ಪ್ರೀತಿಯನ್ನ ಪ್ರತಿಪಾದಿಸಿದರು. ದ್ವೇಷಕೋರರ ವಿರುದ್ಧ ಕೇವಲ ಪ್ರೀತಿಯನ್ನಷ್ಟೇ ಹಂಚಿದ್ರು. ಅವರ ಇಂದಿನ ಭಾಷಣ ಕೋಮುವಾದಿ ರಾಜಕೀಯ ಅಜೆಂಡಾಗಳ ಪ್ರಚಾರವನ್ನ ಧ್ವಂಸ ಮಾಡಿಬಿಟ್ಟಿದೆ. ಅಷ್ಟರ ಮಟ್ಟಿಗೆ ಅವರ ಭಾಷಣ ಪರಿಣಾಮ ಬೀರಿದೆ. ನಮ್ಮ ನಿಜವಾದ ಸಂಸ್ಕೃತಿ ಏನು ಅನ್ನೋದನ್ನ ಭಾನು ಮುಷ್ತಾಕ್ ಈ ಕೋಮು ದ್ವೇಷಿಗಳಿಗೆ ಇವತ್ತು ಪರಿಚಯ ಮಾಡಿಕೊಟ್ಟಿದ್ದಾರೆ. ನಮ್ಮ ಸಂಸ್ಕೃತಿ ಹೃದಯಗಳನ್ನ ಒಂದುಗೂಡಿಸುವ, ಪ್ರೀತಿಯನ್ನ ಹರಡುವ ಸಂಸ್ಕೃತಿ ಅಂತ ಹೇಳ್ಕೊಟ್ಟಿದ್ದಾರೆ. ನಮ್ಮ ಸಂಸ್ಕೃತಿ ಒಂದುಗೂಡಿಸೋದೇ ಹೊರತು ಬೇರ್ಪಡಿಸೋದಲ್ಲ ಎಂಬ ಸತ್ಯವನ್ನ ಹೇಳಿದ್ದಾರೆ. ನನ್ನ ಧರ್ಮದ ಆಚರಣೆಗಳು ನನ್ನ ಮನೆಯ ಹೊಸ್ತಿಲು ದಾಟಿ ಆಚೆ ಬಂದಿಲ್ಲ ಅಂತ ಭಾನು ಮುಷ್ತಾಕ್ ಹೇಳಿದ್ದಾರೆ. ಆ ಮೂಲಕ ರಾಜಕಾರಣಕ್ಕಾಗಿ ಧರ್ಮವನ್ನ ಎಳೆದು ತರುವ ಮತಿಗೇಡಿಗಳಿಗೆ ಪರೋಕ್ಷವಾಗಿ ಬುದ್ಧಿವಾದ ಹೇಳಿದ್ದಾರೆ. ರಾಜಕೀಯಕ್ಕಾಗಿ ಧರ್ಮವನ್ನ ಬೀದಿಗೆ ತಂದು ಕೋಮು ವೈಷಮ್ಯ ಬೆಳೆಸಬೇಡಿ ಎಂಬ ಸಂದೇಶವನ್ನ ರವಾನಿಸಿದ್ದಾರೆ. ಧರ್ಮ ಮನೆಯ ಒಳಗೆ ಇರಲಿ, ಹೊರಗೆ ಬಂದಾಗ ನಾವೆಲ್ಲರೂ ಮನುಷ್ಯರು ಅನ್ನೋದು ತಿಳಿಯಿರಿ ಅನ್ನೋ ಸಂದೇಶ ಅವರ ಮಾತಿನಲ್ಲಿತ್ತು. ಇಂತಹ ಪ್ರೀತಿ ಹಂಚುವ ಭಾನು ಮುಷ್ತಾಕ್ ಅವರನ್ನಾಗಿತ್ತು ಈ ದ್ವೇಷಕೋರರ ಗುಂಪು ವಿರೋಧಿಸಿದ್ದು. ಕಳೆದ ಕೆಲ ದಿನಗಳಿಂದ ಈ ದ್ವೇಷಕೋರರ ಗುಂಪು ಎಷ್ಟೆಲ್ಲ ದ್ವೇಷದ ಮಾತುಗಳನ್ನಾಡಿದ್ರು ಅಂತ ನೀವೊಮ್ಮೆ ನೆನಪು ಮಾಡ್ಕೊಳ್ಳಿ. ಸಂಘ ಪರಿವಾರ ಮತ್ತು BJP ಅಯೋಗ್ಯರು ಮಾತ್ರ ಅಲ್ಲ, ಟಿವಿ ಚಾನೆಲ್ಗಳಲ್ಲಿ ಕೂತಿದ್ದಾರಲ್ಲ ಒಂದಷ್ಟು ಸೋ ಕಾಲ್ಡ್ ಪ್ರಖಂಡ ಪಂಡಿತರು, ಅವರು ಕೂಡ ಬೇಕಾಬಿಟ್ಟಿ ಚರ್ಚೆಗಳಿಗೆ, ಕೋಮು ದ್ವೇಷದ ಅಜೆಂಡಾಗಳಿಗೆ ವೇದಿಕೆ ಒದಗಿಸಿಕೊಟ್ರು. ಕೊನೆಗೆ ಹೈಕೋರ್ಟ್, ಸುಪ್ರೀಂ ಕೋರ್ಟ್ ಮೆಟ್ಟಿಲನ್ನು ಕೂಡ ಹತ್ತಿದ್ರು. ಹೇಗಾದ್ರೂ ಮಾಡಿ ಭಾನು ಮುಷ್ತಾಕ್ ಅವರನ್ನ ದಸರಾ ಉದ್ಘಾಟನೆ ಮಾಡದಂತೆ ತಡಿಬೇಕು ಅನ್ನೋದು ಅವರ ಉದ್ದೇಶ ಆಗಿತ್ತು. ಆ ಮೂಲಕ ಕೋಮು ಸಾಮರಸ್ಯವನ್ನ ಕದಡಿ ಕೋಮು ಸಂಘರ್ಷ ಸೃಷ್ಟಿಸಿ ರಾಜಕೀಯ ಬೇಳೆ ಬೇಯಿಸಬಹುದು ಎಂಬ ಕನಸು ಅವರು ಕಂಡಿದ್ರು. ಆದ್ರೆ ಅವರ ಎಲ್ಲಾ ಪ್ರಯತ್ನಗಳಿಗೆ ಸೋಲಾಯಿತು. ಸುಪ್ರೀಂ ಕೋರ್ಟ್ ಈ ಅಯೋಗ್ಯರಿಗೆ ಸಂವಿಧಾನದ ಪೀಠಿಕೆ ಓದುವಂತೆ ಸಲಹೆ ಕೂಡ ನೀಡಬೇಕಾಯಿತು. ಅದರ ಮುಂದುವರಿದ ಭಾಗವಾಗಿ ಇವತ್ತು ದಸರಾ ಉದ್ಘಾಟನಾ ವೇದಿಕೆಯಲ್ಲಿ ಸಂವಿಧಾನದ ಪೀಠಿಕೆಯನ್ನ ಓದಲಾಯಿತು. ಇವೆಲ್ಲವೂ ಕೋಮು ದ್ವೇಷಿಗಳಿಗೆ ಮಾಡಿದ ಕಪಾಳ ಮೋಕ್ಷವೇ ಆಗಿತ್ತು. ಅಲ್ಲಿ ಜೈ ಹಿಂದ್, ಜೈ ಕರ್ನಾಟಕ, ಜೈ ಸಂವಿಧಾನ ಘೋಷಣೆಗಳು ಪ್ರತಿಧ್ವನಿಸಿದ್ವು. ಅಲ್ಲಿ ಕೋಮು ಸಾಮರಸ್ಯ, ಧಾರ್ಮಿಕ ಸಹಿಷ್ಣುತೆಯ ಅಗತ್ಯಗಳು ಪ್ರತಿಪಾದನೆಯಾಯಿತು. ಸಮಾನತೆ, ಸೌಹಾರ್ದತೆಗೆ ಶ್ರಮಿಸಿದ್ದ ಒಡೆಯರ್ ಜೊತೆಗೆ ಸಂವಿಧಾನ ಕೊಟ್ಟ ಅಂಬೇಡ್ಕರ್ ಅವರ ಸ್ಮರಣೆಯೂ ಆಯಿತು. ಅವೆಲ್ಲವೂ ಒಂದುಗೂಡಿ ದಸರಾ ಹಬ್ಬ ಕರ್ನಾಟಕದ ಸರ್ವಜನಾಂಗವು ಒಳಗೊಳ್ಳುವ ಹಬ್ಬ ಎಂಬ ಸತ್ಯವನ್ನ ಗಟ್ಟಿಗೊಳಿಸಿತು. ಬಾನು ಮುಷ್ತಾಕ್ ಮಂಗಳಾರತಿನೂ ತೆಗೆದುಕೊಂಡ್ರು, ಚಾಮುಂಡಿ ಮೂರ್ತಿಗೆ ಪುಷ್ಪಾರ್ಚನೆಯೂ ಮಾಡಿದ್ರು, ದೀಪ ಬೆಳಗಿಸಿ ಉತ್ಸವಕ್ಕೆ ಚಾಲನೆಯೂ ಕೊಟ್ರು. ಚಾಮುಂಡಿನೇ ನನ್ನನ್ನ ಬೆಟ್ಟಕ್ಕೆ ಕರೆಸ್ಕೊಂಡಿದ್ದಾಳೆ ಅಂತಾನೂ ಹೇಳಿದ್ರು. ಇದನ್ನೆಲ್ಲ ಕಂಡು ಅಯೋಗ್ಯ ಪ್ರತಾಪ್ ಸಿಂಹನಂತವರಿಗೆ ಸಿಡಿಲು ಬಡಿದಿರುವ ಸಾಧ್ಯತೆಯೂ ಇದೆ. ದಸರಾ ವೇದಿಕೆಯಲ್ಲಿ ಸಿಎಂ ಸಿದ್ದರಾಮಯ್ಯನವರ ಭಾಷಣ ಕೂಡ ಅತ್ಯುತ್ತಮ ಆಗಿತ್ತು. ಬಾನು ಮುಷ್ತಾಕ್ ಅವರ ಆಯ್ಕೆಯನ್ನು ಅವರು ಬಲವಾಗಿ ಸಮರ್ಥಿಸಿಕೊಂಡ್ರು. ಅವರು ಕೂಡ ಸೌಹಾರ್ದತೆಯ ಸಾಮರಸ್ಯವನ್ನ ಪ್ರತಿಪಾದಿಸಿದ್ರು. ರಾಜಕಾರಣ ಮಾಡೋದಿದ್ರೆ ಚುನಾವಣೆಯ ವೇದಿಕೆಗೆ ಬನ್ನಿ ಅಂತಾನೂ ಸವಾಲು ಹಾಕಿದ್ರು. ಕುದುರೆಯೂ ಇದೆ, ಮೈದಾನವೂ ಇದೆ. ಚುನಾವಣೆ ಬಂದಾಗ ರಾಜಕಾರಣ ಮಾಡುವ, ಅದು ಬಿಟ್ಟು ದಸರಾದಲ್ಲಿ ರಾಜಕೀಯ ಬೇಡ ಅಂತ ತಿರುಗೇಟು ಕೊಟ್ರು.
ನಮ್ಮ ಸಂವಿಧಾನ ಜಾತ್ಯತೀತ, ಧರ್ಮಾತೀತ. ನಮ್ಮ ಸಂವಿಧಾನನೇ ಅರ್ಥ ಆಗದೆ ಹೋದ್ರೆ ಏನ್ ಮಾಡ್ಬೇಕು? ಹೈಕೋರ್ಟ್, ಸುಪ್ರೀಂ ಕೋರ್ಟ್ ಕೂಡ ಒಪ್ಕೊಂಡಿದೆ. ಈಗ ಸುಪ್ರೀಂ ಕೋರ್ಟ್ನವ್ರು ಹೇಳಿದ್ರು, ಸಂವಿಧಾನದ ಪೀಠಿಗೆ ಓದ್ಕೊಂಡಿದ್ದೀರಾ ನೀವು ಅಂತ ಕೇಳಿದ್ರು. ಅವರು ಸರಿಯಾದಂತ ರೀತಿಯಲ್ಲಿ ಪಾಠ ಹೇಳ್ಕೊಟ್ಟಿದ್ದಾರೆ ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರುಗಳು. ಇತಿಹಾಸವನ್ನ ತಿರುಚಿ ಸ್ವಾರ್ಥಕ್ಕೋಸ್ಕರ, ರಾಜಕೀಯಕ್ಕೋಸ್ಕರ ಮಾಡ್ತಕ್ಕಂಥದ್ದು ಇದೆಯಲ್ಲ, ಅದು ಅಕ್ಷಮ್ಯ ಅಪರಾಧ. ಯಾರೇ ಆಗಲಿ ರಾಜಕೀಯಕ್ಕೋಸ್ಕರ ಬಳಸಬಾರದು. ರಾಜಕೀಯ ಮಾಡಬೇಕು ಅಂದ್ರೆ ಮಾಡೋಣ, ಘೋಡಾ ಹೈ ಮೈದಾನ ಹೈ.
ದಸರಾ ಹೆಸರಲ್ಲಿ ಕ್ಷುಲ್ಲಕ ರಾಜಕಾರಣ ಮಾಡಿದವರಿಗೆ ಸಿದ್ದರಾಮಯ್ಯನವರು ತನ್ನ ಭಾಷಣದಲ್ಲಿ ಇವತ್ತು ಸರಿಯಾಗಿಯೇ ಬೆಂಡೆತ್ತಿದ್ದಾರೆ. ಸಂವಿಧಾನದ ಮೌಲ್ಯಗಳನ್ನ ಪಾಲಿಸುವವರು ಮಾತ್ರ ಅಪ್ಪಟ ಭಾರತೀಯರು ಅಂತ ಹೇಳುವ ಮೂಲಕ ಸಿದ್ದರಾಮಯ್ಯನವರು ಈ ನಕಲಿ ದೇಶಭಕ್ತರು ಮತ್ತು ನಕಲಿ ರಾಷ್ಟ್ರೀಯವಾದಿಗಳಿಗೆ ಸರಿಯಾಗಿಯೇ ಜಾಡಿಸಿದ್ರು. ಮನುಷ್ಯರು ಪ್ರೀತಿಯಿಂದ ಬಾಳ್ಬೇಕು, ದ್ವೇಷ ಮನುಷ್ಯತ್ವದ ವಿರೋಧಿ ಅಂತ ಅವರು ಪ್ರತಾಪ್ ಸಿಂಹನಂತಹ ಅಯೋಗ್ಯರಿಗೆ ಮನುಷ್ಯತ್ವದ ಪಾಠವನ್ನು ಮಾಡಿದ್ರು. ಈ ವಿಚಾರದಲ್ಲಿ ಸಿಎಂ ಸಿದ್ದರಾಮಯ್ಯನವರನ್ನ ಮೆಚ್ಚಲೇಬೇಕು. ಬಾನು ಮುಷ್ತಾಕ್ ಆಯ್ಕೆಗೆ ಅಷ್ಟು ವಿರೋಧ ವ್ಯಕ್ತವಾಗಿ ರಂಪಾಟ ನಡೆದರೂ ಸಿದ್ದರಾಮಯ್ಯನವರು ಕ್ಯಾರೆ ಮಾಡಲಿಲ್ಲ. ಒಂದು ಸ್ವಲ್ಪನೂ ಅಂಜದೆ, ಅಳುಕದೆ, ಒಂದು ಸ್ವಲ್ಪ ಧೃತಿಗೆಡದೆ, ಸ್ವಲ್ಪ ವಿಚಲಿತರಾಗದೆ ತನ್ನ ಆಯ್ಕೆಯನ್ನ ಎತ್ತಿ ಹಿಡಿದರು. ಕೊನೆಗೆ ಬಾನು ಮುಷ್ತಾಕ್ ಅವರ ಕೈಯಿಂದಲೇ ದಸರಾ ಉದ್ಘಾಟನೆಯನ್ನ ಮಾಡಿ ಮುಗಿಸಿದ್ರು. ಬಾನು ಮುಷ್ತಾಕ್ ಜೊತೆ ಅವರು ಕಲ್ಲು ಬಂಡೆಯಂತೆ ನಿಂತರು. ಇಲ್ಲಿ ಗಟ್ಟಿತನ ತೋರಿಸಿದ ಸಿದ್ದರಾಮಯ್ಯನವರು ಹಾಗೆ ದ್ವೇಷದ ಮುಂದೆ ಪ್ರೀತಿಯನ್ನ ಹಂಚಿದ ಬಾನು ಮುಷ್ತಾಕ್ ಅವರು ಇಬ್ಬರು ಪ್ರಶಂಸೆಗೆ ಅರ್ಹರು. ಕರ್ನಾಟಕದ ಸರ್ವಜನಾಂಗದ ಶಾಂತಿಯ ತೋಟದಲ್ಲಿ ಕೋಮುವಾದಿ ಶಕ್ತಿಗಳಿಗೆ ಮಣಿಯದೆ ಈ ನಾಡಿನ ಹಿರಿಮೆಯನ್ನ ಎತ್ತಿ ಹಿಡಿದ ಅವರಿಗೆ ಅಭಿನಂದನೆಯನ್ನ ಸಲ್ಲಿಸಲೇಬೇಕು. ಇದು ಇವತ್ತಿನ Prasthutha News ವಿಶೇಷ. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.